ನಮಸ್ಕಾರ, ಟಿವಿ ಸಿಕ್ಸ್ಗೆ ಸ್ವಾಗತ. ನಾನು ನಿಮ್ಮ ಭವ್ಯ. ಇಂದಿನ ಕಾರ್ಯಕ್ರಮದ ವಿವರ. ನಮಸ್ಕಾರ, ಟಿವಿ ಸಿಕ್ಸ್ಗೆ ಸ್ವಾಗತ. ನಾನು ನಿಮ್ಮ ಭವ್ಯ. ಇಂದಿನ ಕಾರ್ಯಕ್ರಮದ ವಿವರ.
ಮನುಷ್ಯನಿಗೆ ಆರೋಗ್ಯಕ್ಕಿಂತ ದೊಡ್ಡ ಸಂಪತ್ತು ಯಾವುದೂ ಕೂಡ ಇಲ್ಲ. ಇವತ್ತಿನ ಶುಭ ಸಂದರ್ಭದಲ್ಲಿ ಬೆಂಗಳೂರು ಮಹಾನಗರದ ಸನ್ಮಾನ್ಯ ಶ್ರೀ ಬಿ ಎನ್ ಸಿದ್ದಲಿಂಗಪ್ಪನವರು ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ರೂಪಶ್ರೀ ಅವರು ಬಹಳ ಭವ್ಯವಾಗಿ ಸುಂದರವಾಗಿ ಎಸ್ ಆರ್ ಎಸ್ ಆರೋಗ್ಯ ತಪಾಸಣಾ ಕೇಂದ್ರವನ್ನು ನಿರ್ಮಾಣ ಮಾಡಿ ಇವತ್ತು ಜಗದ್ಗುರುವರಿಂದ ಲೋಕಾರ್ಪಣೆ ಮಾಡಿಸಿರುವಂಥದ್ದು ಅತ್ಯಂತ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಹೇಳೋದಿಷ್ಟೇ, ಇಲ್ಲಿಗೆ ಬರುವಂಥ ರೋಗಿಗಳು ಹೆಚ್ಚಾಗಲಿ ಅಂತ ನಾವು ಹೇಳೋದಕ್ಕಿಂತ ಇಲ್ಲಿಗೆ ಯಾರು ಬರ್ತಾರೋ ಬಂದವರ ಆರೋಗ್ಯ ಸುಧಾರಣೆ ಆಗಲಿ, ಅವರು ಸಶಕ್ತರಾಗಲಿ ಅಂಥ ಒಂದು ಆರೋಗ್ಯ ಸೇವೆಯಲ್ಲಿ ಅವರು ಇಟ್ಟಂಥ ಹೆಜ್ಜೆ ಏನಿದೆ ಅದು ನಿಜವಾಗಲೂ ಉತ್ತಮವಾದಂಥ ಸಮಾಜ ಸೇವೆ. ಬಡವರಿರಲಿ, ಸಾಮಾನ್ಯ ಜನರಿರಲಿ, ಅಂಥವರ ಬಗ್ಗೆನೂ ಸ್ವಲ್ಪ ಅನುಕಂಪದ ಆಧಾರವನ್ನು ಇಟ್ಕೊಂಡು ಅವರಿಗೆ ಔಷಧೋಪಚಾರ ತಪಾಸಣೆಗಳನ್ನು ನೆರವೇರಿಸಿದರೆ ನಿಜವಾಗಲೂ ಭಗವಂತನ ಸಂಪ್ರೀತಿಗೆ ಪಾತ್ರ ಆಗೋದರಲ್ಲಿ ಯಾವ ಸಂದೇಹ ಇಲ್ಲ. ಸಿದ್ಧಲಿಂಗಪ್ಪನವರು ಕರ್ತವ್ಯವನ್ನೇ ದೇವರಂತ ತಿಳಿದು ದುಡಿಮೆಯಲ್ಲಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಂಥವರು. ಕರ್ತವ್ಯದ ಕಾಲುದಾರಿ, ಕೀರ್ತಿಯ ಹೆದ್ದಾರಿ ಅಂತ ಹೇಳ್ತಾರೆ. ಮನುಷ್ಯ ಪ್ರಾರಂಭ ಹಂತದಲ್ಲಿ ಸಣ್ಣದಾಗಿದ್ದರೂ ಮುಂದೆ ಅದು ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿಕ್ಕೆ ಕಾರಣವಾಗ್ತಾ ಇದೆ ಅಂತ. ಆ ರೀತಿಯಾಗಿ ಇಂದು ಲೋಕಾರ್ಪಣೆಗೊಂಡಂಥ ಎಸ್ ಆರ್ ಎಸ್ ಆರೋಗ್ಯ ತಪಾಸಣಾ ಕೇಂದ್ರ ಮುಂದೊಂದು ದಿನ ಈ ನಗರದಲ್ಲಿ ಒಂದು ಉತ್ತಮವಾದಂಥ ಹೆಸರನ್ನು ತೆಗೆದುಕೊಳ್ಳುವುದರಲ್ಲಿ ಯಾವ ಸಂದೇಹವೂ ಕೂಡ ಇಲ್ಲ. ಈ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆಯಲಿ, ಇಲ್ಲಿಗೆ ಬಂದಂಥವರು ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಹೃದಯ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ.
ನಮ್ಮ S R S diagnostics laboratory ಪ್ರಾರಂಭ ಆಗಿದೆ, ಉದ್ಘಾಟನೆ ಆಗಿದೆ. ಹಳೇದು ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ನಾವು ನಡ್ಸ್ಕೊಂಬಂದಿರೋವಂಥ ಎಸ್ ಆರ್ ಎಸ್ ಡಯಾಗ್ನೋಸ್ಟಿಕ್ಸ್ ಇವತ್ತು ನಮ್ಮ ಸ್ವಂತ ಬಿಲ್ಡಿಂಗಲ್ಲಿ ನಾವು ಬುದ್ಧಿಯವರು ಪಂಚ ಜಗದ್ಗುರು ರೇಣುಕಾಚಾರ್ಯ ಸಾವಿರದ ಎಂಟು ಜ ರಂಭಾಪುರಿ ಮಠದ ಬಾಳೆಹೊನ್ನೂರು ಪೀಠದಂಥ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಬುದ್ಧಿಗಳು ನಮ್ಮ ಲ್ಯಾಬ್ರೇಟ್ರಿನ ಇನಾಗ್ರೇಟ್ ಮಾಡಿದ್ದಾರೆ. ಸೊ ಅವರ ಆಶೀರ್ವಾದದಿಂದ ಮುಂದೆ ನಮ್ಮ ಡಯಾಗ್ನೋಸ್ಟಿಕ್ ಲ್ಯಾಬ್ರೇಟ್ರಿ ಸರ್ವೀಸ್ ಮಾಡೋ ನಿಟ್ಟಿನಲ್ಲಿ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೀಲಿ ಅಂತ ನಮ್ಮ ಎಲ್ಲ ಆಶೀರ್ವಾ ಆಶಯ. ಅದನ್ನೇ ಬುದ್ಧಿಗಳು ಕೂಡ ಆಶೀರ್ವಚನ ಮಾಡಿದ್ದಾರೆ. ಅವರ ಕೃಪಾ ಕಟಾಕ್ಷದಿಂದ ಮುಂದೆ ಒಳ್ಳೆಯದಾಗಲಿ ಅಂತ ನನ್ನ ಅಭಿಲಾಷೆ ಕೂಡ. ಇದು ಎರಡು ಎರಡು ಸಾವಿರದ ನಾನ್ನೂರು ಅಡಿ, ಎರಡು ಸಾವಿರದ ನಾನ್ನೂರು ಅಡಿ ಅಂತಲ್ಲಿ ನಾಲ್ಕು ಸಾವಿರದ ಎಂಟುನೂರು ಅಡಿ ವಿಸ್ತೀರ್ಣದಲ್ಲಿ ಸೆಲ್ಲರು ಮತ್ತು ಗ್ರೌಂಡ್ ಫ್ಲೋರ್ನಲ್ಲಿ ಸಿ ಟಿ ಸ್ಕ್ಯಾನ್ ಸಮೇತ ಮಾಡಬೇಕು ಅಂತ ಅಂದ್ಕೊಂಡು ಪ್ರಾರಂಭ ಮಾಡಿದ್ದೀವಿ. ಮುಂದೆ ಎಲ್ಲ ಜೋಡಣೆ ಮಾಡ್ತಾ ಮಾಡ್ತಾ ಮಾಡಿ ಜನಸೇವೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ.